ಫ್ರೆಂಡ್ಸ್, ಲೈವಿಗೆ ಬರ್ರಿ. ಭಾಳ ದಿನ ಆತು ಲೈವ್ ಮಾಡಿಲ್ಲ, ಇವತ್ತ ಬಂದೀನಿ ಲೈವ್. ನಾಯಿ ಬಂದೈತ್ರಿ ಇಲ್ಲಿ ಕೆಳಗೆ ಒಂದು, ಅದು ನಮ್ಮ ನಾಯಿ ಬೊಗಳಕತೈತಿ ಇಲ್ಲಿ, ಬೇರೆ ನಾಯಿ ಬಂದೈತಿ ಅಂತ ಹೇಳಿ. ಪ್ಲೀಸ್ ಫ್ರೆಂಡ್ಸ್, ಲೈವಿಗೆ ಬರ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ. ಶ್ರೇಹಾನ್ ಬಂದ್ ನೋಡ್ರಿ. ಯಾರು ಬೂಟ್ ಹಾಕೊಂಡಿಡಿ? ಆ ಹಾಕೊಂಡಿ ಬೂಟ ಎಲ್ಲ ಜಾರಿಕೆಗೆ ತಪ್ಪ ಇಲ್ಲಿ. ಏನಾತು? ಏನು ಉರತೈತಿ? ಆ ಮನೆ ಬಿದ್ದಿದ್ದ? ಹಾಂ, ಕಡಿಮೆ ಆಗ್ತದೆ ತಗೋ. ಕಡಿಮೆ ಆಗಿಲ್ಲ ಯಾಕ? ಕ್ರೀಮ್ ಹಚ್ಚಿನ ನಾ ರಾತ್ರಿ. ಬಿಡದನ್ ಬಿಡದನ. ಬಾಬಾ ಬಾಬಾ ಬಾಬಾ, ಚಾ ಆತಿನ ಕೇಳು. ಚಾ ಆತ್ರಿ ಫ್ರೆಂಡ್ಸ್ ಅನ್ನು. ನಿಮ್ಮದಲ್ರಿ, ಫ್ರೆಂಡ್ಸ್ ಕೇಳ್ರಿ ಚಾ ಆತೇನ. ನಿಮ್ಮದಲ್ರಿ, ಫ್ರೆಂಡ್ಸ್ ಕೇಳ್ರಿ ಚಾ ಆತೇನ. ಆಗಿಲ್ರಿ. ಬೇಡ, ಹಂಗೆ ಮಾಡ್ಬಾರ್ದದ. ಫ್ರೆಂಡ್ಸ್, ಇನ್ನೊಂದು 2 ನಿಮಿಷ ಇರ್ತೀನಿ ಲೈವ್. ಪ್ಲೀಸ್ ಲೈವ್ ಬರ್ರಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ ಚಾನಲ್. ಓ ಮಗ, ಅಲ್ಲಿ ಹತ್ತು ಬಿಡ, ಬೀಳ್ತಿ ಅಲ್ಲಿ.
ಇಲ್ಲಿ ಮಾಡಿ ಮೇಲೆ ಸ್ನೇಹಾನ್ ಬಂದ್ರೆ ಅಂಜಿಕೆನೇ ಬರ್ತೈತೆ. ಯಾಕಂದ್ರೆ ಅಲ್ಲಿ ಹನಿಕೆ ಹಾಕಿ ನೋಡು, ಇಲ್ಲಿ ಹನಿಕೆ ಹಾಕಿ ನೋಡಿ ಮಾಡ್ತಾನ್ರಿ ಅವ. ಅದೊಂದು ಅಂಜಿಕೆ ನನಗೆ. ಬಾ ಈ ಕಡೆ, ಈ ಕಡೆ ಬಾ ಶ್ರೇನ್, ಈ ಕಡೆ ಬಾ, ಈ ಕಡೆ ಬಾ, ಬೀಳ್ತೀನೋ. ನೀ ಬಾ ಈ ಕಡೆ, ಇಳಿ ಕೆಳಗೆ, ಕೆಳಗಿಳಿ. ಅಲ್ಲಿಂದ ಬೇಡ, ಇಲ್ಲಿಂದ ಇಳಿ. ಬೇಡ, ಇಳಿ ನೀ, ಈ ಕಡೆ ಬಾ, ಬಾ. ಬೇಡ, ಈ ಕಡೆ ಬಾ. ಬೀಳ್ತಿ, ಬೀಳ್ತಿ, ಬೀಳ್ತೀನಿ, ನೀ ಬೀಳ್ತೀಯೋ. ಯಾಕೆ ಹತ್ತಿದೆ ಅಲ್ಲಿ ಹೇಳು.
ಬಾಲ ಇದು.
ನಿನ್ನ ನೋಟವೇ ಚಿನ್ನ. ಬೈಲೆ. ಬೇಡ, ಹಂಗ್ ಮಾಡ್ಬೇಡ.